ಲಾಸ್ಟ್ ಮಲ್ಪೆ ಬೀಚ್ ನೋಡ್ಬೇಕಂತ ನಾವು ಬಂದು ಇಲ್ಲಿ ಬಂದೀವಿ ರೀ. ಬಟ್ ಇಲ್ಲಿ ನಮಗೆ ಏನು ನೋಡ್ಲಕ್ಕೆ ಬಿಡಲ್ಲೋಗಿರಿ ಸರ್.
ಈ ಬೀಚ್ನಲ್ಲಿ ಬರ್ಬೇಕಂತ ಸ್ಟೂಡೆಂಟಿಗೆ ಕರ್ಕೊಂಡು ಬಂದೀವಿ ರೀ. ಬಟ್ ಏನಾಯಿತು, ಸ್ಟೂಡೆಂಟ್ ಎಲ್ಲ ನಾರಾಜ್ ಆಗಿಬಿಟ್ಟಾರೆ ರೀ. Because ಯಾಕಂದ್ರೆ ಜಾಲಿ ಆಗಿಬಿಟ್ಟಾರೆ. ಅದು ಒಂದು ರೀತಿ ಒಳ್ಳೆಯದೇ. ಜಾಲಿ ಆಗಿಬಿಟ್ಟಿದ್ದು ಒಳಗಡೆ ಸ್ಟೂಡೆಂಟ್ ಹೋಗಲ್ಲ. ಈಗ ನಮ್ಮದು ಹುಡುಗಿಯರು ಜಾಲಿ ಮ್ಯಾಲೆತ್ತಿ ಹೋಗ್ಬೇಕಂತ ಟ್ರೈ ಮಾಡ್ಕತ್ತಾರೆ. ಬಟ್ ನಾವು ಹೇಳೀವಿ ಫೈನ್ ಅದ ಅಂತ ಹೇಳಿದ ತಕ್ಷಣ ಹೊರಗೆ ಆಗಿಬಿಟ್ಟಾರೆ. ಒಂದೊಂದು ಕೆಲವು ಫಾರಿನರ್ಸ್ ಬರ್ತಾರೆ, ಡೈರೆಕ್ಟಾಗಿ ಒಳಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಎಷ್ಟು ಡೆಪ್ತ್ ಇರ್ತದಂತ. ಬಟ್ ಇವಾಗ ಅದು ಒಂಥರ ಜಾಲಿ ಇರೋದು ಒಳ್ಳೆಯದೇ. ನಮ್ಮ ಸುರಕ್ಷತೆಗಾಗಿ ಜಾಲಿ ಹಾಕಿದ್ದು ನನಗೆ ಇಷ್ಟ ಆಗಿದೆ.
ಇಲ್ಲಿ ಈಗ ಇತ್ತೀಚೆಗೆ ಮಳೆಗಾಲ ಮಳೆಗಾಲ ಬಂದು ಮಾನ್ಸೂನ್ ಶುರುವಾದ್ರಿಂದ ಈಗ ಪ್ರವಾಸಿಗರು ಹೇರಳವಾಗಿ ಬರ್ತಿದ್ದಾರೆ ಬೀಚಿಗೆ. ಹೇರಳವಾಗಿ ಬರುತ್ತಿರುವ ಸಂದರ್ಭದಲ್ಲಿ ನಾವೀಗ ಜೂನ್ ಒಂದರಿಂದ ಈ ಒಂದು ನೂರು ನೂರೈವತ್ತು ಮೀಟರ್ ಇದು ಜ ಬಲೆಯನ್ನು ಕಟ್ಟಿ ಈಗ ಬಂದ್ ಮಾಡಿದ್ದೇವೆ. ಬಂದ್ ಮಾಡಿ ಮತ್ತು ಎಲ್ಲ ಕಂಬ ಹಾಕಿ ಕೆಂಪು ಬಾವುಟವನ್ನು ಹಾಕಿದ್ದೇವೆ. ಯಾಕಂದರೆ ಅದು ಕೆಂಪು ಬಾವುಟ ನೋಡಿ ಯಾರು ನೀರಿಗೆ ಇಳಿಯಬಾರ್ದು, ಡೇಂಜರ್ ಅಂತ ಹಾಕಿ ಹಾಕಿದ್ದೇವೆ. ಈ ಪ್ರವಾಸಿಗರೀಗ ಹೇರಳ ಬರುತ್ತಿರುವ ಕಾರಣ ಎಲ್ಲರೂ ನೀರಿಗೆ ಇಳಿತಿದ್ದಾರೆ. ನಾವು ಈಗ ಪ್ರವಾ ನಮ್ಮ ಇದರಿಂದ ಐದಾರು ಲೈಫ್ ಗಾರ್ಡ್ ಹಾಕಿ ಮತ್ತು ಕೋಸ್ಟಲ್ ಸೆಕ್ಯೂರಿಟಿಯಿಂದ ಅವರೊಂದು ಮೂರು ನಾಲ್ಕು ಜನ ಬರ್ತಿದ್ದಾರೆ. ನಾವೊಂದು ಏಳೆಂಟು ಜನರ ಟೀಮ್ ಮಾಡಿ ಎಲ್ಲರನ್ನು ಈಗ ಪ್ರವಾಸಿಗರನ್ನು ಈ ಬಲೆಯಿಂದ ಒಳಗೆ ಬರುವ ಬರದ ಹಾಗೆ ನೋಡಿಕೊಳ್ತಿದ್ದೇವೆ. ಹಾಗೂ ಎಲ್ಲ ಪ್ರವಾಸಿ ಈಗ ನೀರಿನ ಒತ್ತಡ ಜಾಸ್ತಿ ಇರುವ ಕಾರಣ ಎಲ್ಲ ಪ್ರವಾಸಿಗರು ನಮಗೆ ಸಹಕರಿಸಬೇಕು. ಯಾಕಂದರೆ ಒಬ್ಬರು ಬಂದು ನೀರಿಗೆ ಫೋಟೋ ತೆಗಿತೇವೆ ಅಂತ ಹೋಗಿ ಹೋಗ್ತಾರೆ, ಇನ್ನೊಬ್ಬ ಅವರ ಹಿಂದೆ ಬಂದು ನೀರಿಗೆ ಇಳಿತಿದ್ದಾನೆ. ಅದೇ ರೀತಿ ಎಲ್ಲರೂ ಅದನ್ನು ನಮಗೆ ಈಗ ಎಲ್ಲ ಜನರು ಒಳಗೆ ಬಂದರೆ, ಬಲೆ ಒಳಗೆ ಬಂದರೆ ನಮಗೆ ಅವರನ್ನು ಹೊರಗೆ ಬಲೆಯಿಂದ ಹೊರಗೆ ಕಳಿಸಲಿಕ್ಕೆ ತುಂಬ ತೊಂದರೆ ಆಗ್ತದೆ, ಅಡಚಣೆ ಆಗ್ತಾ ಉಂಟು. ಅವ ಅದರಿಂದ ನೀವು ಜಿಲ್ ನಾವು ಈಗ ಎಲ್ಲ ಪ್ರವಾಸಿಗರಿಗೂ ನಮ್ಮದು ಒಂದು ಮನವಿ, ನಾವು ಈಗ ಹಾಕಿರುವ ತಡೆ ತಡೆಯನ್ನು ಬರ ಆ ಬಲೆಯ ಒಳಗೆ ಬರದೆ ಹೊರಗಿನಿಂದಲೇ ಫೋಟೋ ತೆಗೆದು ಹೋಗಬೇಕಾಗಿ ವಿನಂತಿ. ಹಾಗೂ ಜಿಲ್ಲಾಧಿಕಾರಿಯವರ ಅನುಮತಿ ಮೇರೆಗೆ ಈ ಬಲೆಯನ್ನು ಹಾಕಿ ನಾವು ಹಾಕಿದ್ದೇವೆ. ಇನ್ನು ನಾವು ಸೆಪ್ಟೆಂಬರ್ ಮಧ್ಯ ಇಲ್ಲ ಅಂತ್ಯದವರೆಗೆ ಜಿಲ್ಲಾಡಳಿತದ ಆದೇಶ ಬಂದಾಗ ನಾವು ಈ ಕೆಂಪು ಬಾವುಟವನ್ನು ತೆರ ತೆರವುಗೊಳಿಸಿ ಹಳದಿ ಬಾವುಟವನ್ನು ಹಾಕಿದ ನಂತರ ಪ್ರವಾಸಿಗರಿಗೆ ನೀರಿಗೆ ಇಳಿಯುವ ಹಾಗೆ ನಾವು ನಿರ್ಬಂಧ ವಾಪಸ್ ತೆಗೆಯುತ್ತಿದ್ದೇವೆ. ಹಾಗೂ ಎಲ್ಲ ಪ್ರವಾಸಿಗರು ನಮಗೆ ಸಹಕರಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ.